ರಂಗೇರ್ತಾ ಇದೆ ಲೋಕಸಭೆ ಚುನಾವಣೆಯ ರಣಕಣ. ಇವತ್ತು ರಾಜ್ಯಕ್ಕೆ ಭೇಟಿ ಕೊಡ್ತಾ ಇದ್ದಾರೆ ಅಮಿತ್ ಷಾ. ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಭರ್ಜರಿಯಾಗಿ ಮತಬೇಟೆಯನ್ನ ನಡೆಸ್ತಾರೆ. ಕೊನೆ ಕ್ಷಣದಲ್ಲಿ ಪ್ರಮುಖ ರಾಜಕೀಯ ಪಕ್ಷಗಳು ವರಿಷ್ಠರನ್ನ ಕರೆಸಿ ನಾನಾ ರೀತಿಯಲ್ಲಿ ಮತಬೇಟೆಯನ್ನ ಮಾಡೋದಕ್ಕೆ ಕಸರತ್ತನ್ನ ಮಾಡ್ತಿರೋದು. ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಭರ್ಜರಿ ಮತಬೇಟೆಯನ್ನ ನಡೆಸೋದಕ್ಕೆ ಇವತ್ತು ರಾಜ್ಯಕ್ಕೆ ಅಮಿತ್ ಷಾ ಅವರು ಬರ್ತಾ ಇದ್ದಾರೆ. ಇನ್ನೊಂದು ಕಡೆ ಚಿತ್ರದುರ್ಗದಲ್ಲಿ ಮತಬೇಟೆಗೆ ಬರ್ತಾ ಇರೋದು ಪ್ರಿಯಾಂಕಾ ಗಾಂಧಿ. ಕಾಂಗ್ರೆಸ್ ಅಭ್ಯರ್ಥಿ ಚಂದ್ರಪ್ಪ ಪರವಾಗಿ ಕ್ಯಾಂಪೇನ್ ಅನ್ನ ಮಾಡ್ತಾರೆ. ಮಹಿಳಾ ಮತದಾರನ ಸೆಳೆಯುವಂತ ನಿಟ್ಟಲ್ಲಿ ಪ್ರಿಯಾಂಕಾ ಅವರನ್ನ ಕರೆಸೋದಕ್ಕೆ ಕೈ ರಣತಂತ್ರವನ್ನ ರೂಪಿಸಿತ್ತು. ಅದರಂತೆ ಇವತ್ತು ಚಿತ್ರದುರ್ಗಕ್ಕೆ ಬರ್ತಾರೆ. ಅದಾದ್ಮೇಲೆ ಬೆಂಗಳೂರು ಗ್ರಾಮಾಂತರ ಗೆಲ್ಲೋದಕ್ಕೆ ಭಾರೀ ಸರ್ಕಸ್ ಅನ್ನ ಮಾಡಲಾಗ್ತಾ ಇದೆ. ದೇವೇಗೌಡರು ಇವತ್ತು ಅಳಿಯನ ಪರವಾಗಿ ಭರ್ಜರಿ ಪ್ರಚಾರವನ್ನ ಮಾಡ್ತಾರೆ, ಡಾಕ್ಟರ್ CN Manjunath ಪರವಾಗಿ. ಇನ್ನು ತಮ್ಮ DK Suresh ಪರವಾಗಿ DK Shivakumar ಇವತ್ತು ಮತ್ತೊಮ್ಮೆ ಅಖಾಡಕ್ಕೆ ಇಳಿತಾ ಇದ್ದಾರೆ. ತಮ್ಮ ತಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ವರಿಷ್ಠರು ಕೂಡ ಇವತ್ತು ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ತೇಜಸ್ವಿ ಸೂರ್ಯ ಪರವಾಗಿ ಇವತ್ತು ಅಮಿತ್ ಷಾ ಅವರು ಅಖಾಡಕ್ಕೆ ಇಳಿತಾ ಇದ್ದಾರೆ. ಭರ್ಜರಿಯಾಗಿ ರೋಡ್ ಶೋ ಅನ್ನ ನಡೆಸಲಾಗುತ್ತೆ. ಇನ್ನೊಂದ್ ಕಡೆ ಬೆಂಗಳೂರು ಗ್ರಾಮಾಂತರ ಈ ಬಾರಿ ಜಿದ್ದಾಜಿದ್ದಿನ ಕಣವಾಗಿ ಮಾರ್ಪಟ್ಟಿದೆ. ತಮ್ಮ ಅಳಿಯನನ್ನ ಗೆಲ್ಲಿಸ್ಕೊಂಡು ಬರಲೇಬೇಕು ಅಂತ ಹೇಳಿ ದೇವೇಗೌಡರೇ ಅಖಾಡಕ್ಕೆ ಮತ್ತೊಮ್ಮೆ ಇಳಿತಾ ಇದ್ದಾರೆ. ಇನ್ನು ಚಿತ್ರದುರ್ಗದಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಇವತ್ತು ಪ್ರಚಾರಕ್ಕೆ ಇಳಿತಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau reporter Krishna. Krishna, ಕಡೇ ಹಂತದಲ್ಲಿ ಮತದಾರರನ್ನ ಸೆಳೆಯುವಂತ ನಿಟ್ಟಿನಲ್ಲಿ ವರಿಷ್ಠರೇ ಬರ್ತಾ ಇದ್ದಾರೆ, ನಾನಾ ರೀತಿಯಲ್ಲಿ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿ ವರ್ಕೌಟ್ ಆಗ್ಬೋದು?
ಶರ್ಮಿತಾ, ಈಗಾಗಲೇ ಚುನಾವಣೆಗೆ ಕೇವಲ ಇನ್ನು 3 ದಿನ ಮಾತ್ರ ಬಾಕಿ ಇದೆ. ಆ ಕಾರಣಕ್ಕೋಸ್ಕರವಾಗಿ ನಾಳೆ ಬಹಿರಂಗ ಪ್ರಚಾರಕ್ಕೂ ಕೂಡ ತೆರೆ ಬೀಳ್ತಾ ಇರುವಂತದ್ದು. ಇಂತಹ ಸಂದರ್ಭದಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಪ್ರಚಾರವನ್ನ ಘಟಾನುಘಟಿಗಳು ನಾಯಕರುಗಳು ಮಾಡ್ತಾ ಇರುವಂತದ್ದು. ಒಂದ್ ಕಡೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ತಮ್ಮ ಅಳಿಯನ ಪರವಾಗಿ, ಮತ್ತೆ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DCM DK Shivakumar ಅವರು ಸಹೋದರ ಆಗಿರ್ತಕ್ಕಂಥ DK Suresh ಅವರ ಪರವಾಗಿ, ಮತ್ತೆ ಪ್ರಿಯಾಂಕಾ ಗಾಂಧಿ ಅವರು ಕೂಡ ಬೆಂಗಳೂರು ಮತ್ತೆ ಚಿತ್ರದುರ್ಗ ಭಾಗದಲ್ಲಿ, ಮತ್ತೆ ಅಣ್ಣಾಮಲೈ ಅವರು ಕೂಡ ಇಲ್ಲೊಂದ್ ಕಡೆ ಉಡುಪಿನಲ್ಲೂ ಕೂಡ ಪ್ರಚಾರವನ್ನು ಕೂಡ ಮಾಡ್ತಾ ಇರುವಂತದ್ದು. ಮತ್ತೆ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಕೂಡ ಎಲ್ಲೊಂದ್ ಕಡೆ ಬೊಮ್ಮನಹಳ್ಳಿಯಲ್ಲಿ ಸಂಸದ ತೇಜಸ್ವಿ ಸೂರ್ಯ ಅವರ ಪರವಾಗಿ ದೊಡ್ಡ ಮಟ್ಟದ ಕ್ಯಾಂಪೇನ್ ಅನ್ನು ಕೂಡ ಮಾಡ್ತಾ ಇರುವಂತದ್ದು. ಅಂದ್ರೆ ರೋಡ್ ಶೋ ಮತ್ತೆ ಬಹಿರಂಗ ಸಭೆಯನ್ನ ಮಾಡೋದ್ರ ಮುಖಾಂತರವಾಗಿ ಒಂದಷ್ಟು ಮತದಾರರಿಗೆ ಒಂದ್ ರೀತಿ ಮನಸ್ಸನ್ನ ಗೆಲ್ಲುವಂತ ನಿಟ್ಟಿನಲ್ಲಿ, ಅಂದ್ರೆ ಕೊನೆ ದಿನದಲ್ಲಿ ಒಂದಷ್ಟು ಮೆಸೇಜ್ ಅನ್ನ ಮತದಾರರಿಗೆ ಕಳಿಸಿದ್ರೆ ಎಲ್ಲ ಒಂದ್ ಕಡೆ ಮತದಾರರು ಅಂತಿಮವಾಗಿ ತಮ್ಮ ಪರವಾಗಿ ಒಲವನ್ನು ತೋರ್ಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಇವತ್ತು ಖುದ್ದು ಅಖಾಡಕ್ಕೆ ಇಳ್ತಾ ಇರುವಂತದ್ದು. ಹೀಗಾಗಿ ಇವತ್ತಿನ ಈ ನಾಯಕರ ಪ್ರಚಾರ ಏನಿದೆ ಅತ್ಯಂತ ಮಹತ್ವವನ್ನು ಪಡ್ಕೊಂಡಿದೆ. ಆ ಕೊನೆಯ ಹಂತದಲ್ಲಿ ಮತದಾರರಿಗೆ ಏನ್ ಹೇಳ್ತಾರೆ ಅನ್ನೋದು ಕೂಡ ಈಗ ಸಾಕಷ್ಟು ಕುತೂಹಲ ಕೆಡೆ ಮಾಡ್ಕೊಂಡಿರುವಂತದ್ದು. ಯಾಕಂದ್ರೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಒಂದ್ ರೀತಿ ಭಾವನಾತ್ಮಕವಾಗಿ, ಅಂದ್ರೆ ಈ ಒಂದು ಚುನಾವಣೆ ಮಾಡು ಇಲ್ಲವೇ ಮಡಿ ಅನ್ನೋ ಒಂದು ರೀತಿಯಲ್ಲಿ ಜೆಡಿಎಸ್ ಇದೆ. ಹೀಗಾಗಿ ಹೇಗಾದ್ರೂ ಮಾಡಿ ಪಕ್ಷವನ್ನ ಉಳಿಸ್ಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇದೀಗ ದೇವೇಗೌಡರು ಒಂದಷ್ಟು ಭಾವನಾತ್ಮಕ ವಿಚಾರಗಳ ಮುಖಾಂತರವಾಗಿ, ಮತ್ತೆ DCM DK Shivakumar ಅವರು ಕೂಡ ನೆಕ್ಸ್ಟ್ ನನ್ಗೇನಾದ್ರು ಈ ಒಂದು ಗ್ರಾಮಾಂತರದಲ್ಲಿ ಗೆದ್ರೆ ನಾನು ಮುಂದೆ ಮುಖ್ಯಮಂತ್ರಿ ಆಗ್ತೀನಿ ಅನ್ನೋ ಒಂದು ಪ್ರಸ್ತಾವವನ್ನು ಮಾಡೋದ್ರ ಮುಖಾಂತರವಾಗಿ ಒಂದು ರೀತಿ ಮತದಾರರನ್ನ ಅಂತಿಮವಾಗಿ ಸೆಳೆಯೋದ್ರ ಮುಖಾಂತರವಾಗಿ ತಮ್ಮ ತಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸೋದಕ್ಕೆ ಕೂಡ ಈಗಾಗಲೇ ಮುಂದಾಗಿರುವಂತದ್ದು. ಹೀಗಾಗಿ ಇವತ್ತಿನ ಪ್ರಚಾರದ ನಾಯಕರ ಪ್ರಚಾರ ಒಂದು ರೀತಿ ಮತದಾರರಿಗೆ ಸೀಮಿತವಾಗಿ ಒಂದಷ್ಟು ಪರಿಣಾಮ ಬೀರುವಂತ ನಿಟ್ಟಿನಲ್ಲಿ ಕೂಡ ಮಹತ್ವವನ್ನು ಪಡ್ಕೊಳ್ಳುವಂತ ಸಾಧ್ಯತೆ ಇರುವಂತದ್ದು ಶರ್ಮಿತಾ.
ಕೃಷ್ಣ, ಇನ್ನೊಂದ್ ಕಡೆ ಮಹಿಳಾ ಮತದಾರರನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಪ್ರಿಯಾಂಕಾ ಗಾಂಧಿ ಅವರನ್ನ ರಾಜ್ಯಕ್ಕೆ ಕಾಂಗ್ರೆಸ್ ನಾಯಕರು ಕರೆಸ್ತಾ ಇರೋದು. ಅಂದ್ರೆ ಇಲ್ಲಿ ಸೌಮ್ಯ ರೆಡ್ಡಿ ಪರವಾಗಿ, ಚಿತ್ರದುರ್ಗದಲ್ಲಿ ಚಂದ್ರಪ್ಪ ಪರವಾಗಿ ಅವರು ಪ್ರಚಾರ ಮಾಡ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಮಹಿಳಾ ಮತದಾರನ ಸೆಳೆಯುವಂತ ನಿಟ್ಟಿನಲ್ಲಿ ಮತ್ತೆ ಪ್ರಿಯಾಂಕಾ ಗಾಂಧಿ ಅವರು, ಅದು ಹೆಂಗ್ ವರ್ಕೌಟ್ ಆಗ್ಬೋದು?
ಖಂಡಿತವಾಗ್ಲೂ ಶರ್ಮಿತಾ, ಈಗಾಗಲೇ ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಕೊಟ್ಟಿದೆ. ಆದ್ರೆ ಗ್ಯಾರಂಟಿಗಳ ಪ್ರಕಾರವಾಗಿನೇ ಅಂದ್ರೆ ಗ್ಯಾರಂಟಿಗಳ ಮುಖಾಂತರವಾಗಿನೇ ಗೆಲ್ಲುವಂತ ವಿಶ್ವಾಸದಲ್ಲಿ ಕಾಂಗ್ರೆಸ್ ಇರುವಂತದ್ದು. ಆ ಕಾರಣಕ್ಕೋಸ್ಕರವಾಗಿ ಗ್ಯಾರಂಟಿಗಳ ಮುಖವನ್ನು ನೋಡೋದ್ರ ಮುಖಾಂತರವಾಗಿ ಒಂದಷ್ಟು ತಂತ್ರಗಾರಿಕೆಯನ್ನ ಮಾಡಿದ್ದಾರೆ. ಈಗ ಪ್ರಿಯಾಂಕಾ ಗಾಂಧಿ ಅವರು ಕೂಡ ಕರೆಸೋದ್ರ ಮುಖಾಂತರವಾಗಿ ಅವರು ಕೂಡ ಅಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಇದನ್ನೇನು ಗ್ಯಾರಂಟಿಗಳನ್ನ ಅಂದ್ರೆ ಭರವಸೆ ಕೊಟ್ಟಂತ ಸಂದರ್ಭದಲ್ಲಿ ದೊಡ್ಡ ಸಮಾವೇಶವನ್ನ ಮಾಡಿ ಪ್ರಿಯಾಂಕಾ ಗಾಂಧಿ ಅವರ ಮುಖಾಂತರವಾಗಿನೇ ಈ ಒಂದು ಗ್ಯಾರಂಟಿಗಳ ಭರವಸೆಗಳನ್ನು ಪತ್ರಿಕಾ ಪ್ರಕಟಣೆಯನ್ನು ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದ್ರು. ಈಗ ಪ್ರಿಯಾಂಕಾ ಗಾಂಧಿ ಅವರೇ ಆ ಭಾಗಕ್ಕೆ ಬಂದು ಭೇಟಿ ಕೊಡ್ತಾ ಇರುವಂತ ಸಂದರ್ಭದಲ್ಲಿ ಏನು ಹಲವು ಕಡೆ ಪ್ರಚಾರವನ್ನ ಮಾಡ್ತಿರುವಂತದ್ದು ಒಂದ್ ರೀತಿ ಮಹಿಳಾ ಮತದಾರರ ಮೇಲೆ ಒಂದ್ ರೀತಿ ಪರಿಣಾಮ ಬೀರುವಂತ ಸಾಧ್ಯತೆ ಕೂಡ ಇರುವಂತದ್ದು. ಕಾಂಗ್ರೆಸ್ಗೆ ದೊಡ್ಡ ಮಟ್ಟದಲ್ಲಿ ಲೆಕ್ಕಾಚಾರ ಇರುವಂತದ್ದೇ ಮಹಿಳಾ ಮತದಾರರು ಒಂದ್ ರೀತಿ ಸಿಗ್ಬೋದು. ಎಲ್ಲಾ ಮಹಿಳಾ ಮತದಾರರು ಸಿಕ್ಬಿಟ್ರೆ, ಎಲ್ಲಾ ಮಹಿಳಾ ಮತದಾರರು ಅಭ್ಯರ್ಥಿಗಳ ಪರವಾಗಿ ಮತವನ್ನ ಹಾಕ್ಬಿಟ್ರೆ ಎಲ್ಲೊಂದ್ ಕಡೆ ಅಭ್ಯರ್ಥಿಗಳು ಗೆಲುವು ಸುಲಭ ಅನ್ನೋ ಒಂದು ಲೆಕ್ಕಾಚಾರವನ್ನ ಇಟ್ಕೊಂಡಿರುವಂತದ್ದು. ಆ ಕಾರಣಕ್ಕೋಸ್ಕರವಾಗಿ ಕೊನೆಯ ದಿನಗಳಲ್ಲಿ ಪ್ರಿಯಾಂಕಾ ಗಾಂಧಿ ಅವರ ಮುಖಾಂತರವಾಗಿ ಪ್ರಚಾರವನ್ನ ಮಾಡಿದ್ರೆ ಸಹಜವಾಗಿಯೇ ಒಂದು ಮಹಿಳಾ ಮತದಾರರಿಗೆ ಒಂದು ಮೆಸೇಜ್ ಹೋಗುತ್ತೆ. ಆ ಮುಖಾಂತರವಾಗಿ ಒಂದು ರೀತಿ ಪ್ರಿಯಾಂಕಾ ಗಾಂಧಿ ಅವರ ಪರವಾಗಿ ಈಗ ಹೇಗಿದ್ರು ಕೂಡ ಇಂದಿರಾ ಗಾಂಧಿ ಅವರ ಮುಖವನ್ನ ಇಟ್ಕೊಂಡಿದ್ದಾರೆ ಪ್ರಿಯಾಂಕಾ ಗಾಂಧಿ ಅವರು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಚರ್ಚೆ ಆಗ್ತಾ ಇದೆ. ಹೀಗಾಗಿ ಒಂದು ರೀತಿ ಇಂದಿರಾ ಗಾಂಧಿ ಅವ್ರಿಗೂ ಕೂಡ ದೊಡ್ಡ ಮಟ್ಟದಲ್ಲಿ ಈಗಾಗಲೇ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳ ಬಳಗ ಕೂಡ ಇದೆ. ಹೀಗಾಗಿ ಪ್ರಿಯಾಂಕಾ ಗಾಂಧಿ ಅವರ ಬಂದಂತ ಸಂದರ್ಭದಲ್ಲಿ ಕೂಡ ಎಲ್ಲೋ ಒಂದ್ ಕಡೆ ಅವ್ರ ಪರವಾಗಿ ಮಹಿಳಾ ಮತದಾರರು ಕೂಡ ಕೈ ಹಿಡಿಬಹುದು ಅನ್ನೋದು ಲೆಕ್ಕಾಚಾರ ಇರುವಂತದ್ದು. ಆ ಕಾರಣಕ್ಕೋಸ್ಕರವಾಗಿನೇ ಪ್ರಿಯಾಂಕಾ ಗಾಂಧಿ ಅವರು ಇವತ್ತು ಏನು ಕ್ಯಾಂಪೇನ್ ಅನ್ನ ಮಾಡ್ತಿದ್ರೆ ಅದು ಕೂಡ ಅತ್ಯಂತ ಮಹತ್ವವನ್ನು ಪಡ್ಕೊಂಡಿದೆ. ಪ್ರಿಯಾಂಕಾ ಗಾಂಧಿ ಅವರ ಮುಖಾಂತರವಾಗಿ ಕೂಡ ಎಲ್ಲೊಂದ್ ಕಡೆ ಒಂದಷ್ಟು ಮಹಿಳಾ ಮತಗಳು ಕೂಡ ಒಂದ್ ರೀತಿ ಕಾಂಗ್ರೆಸ್ ಪರವಾಗಿ ಕೈ ಹಿಡಿಯುವಂತ ಸಾಧ್ಯತೆ ಇರುವಂತದ್ದು Sharmita.
Okay, fine, thank you Krishna ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.